ಸರ್, ಪಶ್ಚಿಮ ಘಟ್ಟಗಳಲ್ಲಿ ಹಾಗೂ ತಪ್ಪಲಿನಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬಾರದೆ? ಅಂದ್ರೆ ಅಭಿವೃದ್ಧಿ ಹೇಗಿರಬೇಕು ಅಂತ ಹೇಳ್ತೀರಾ?
ಸಿ, ಪಶ್ಚಿಮ ಘಟ್ಟ ನೀವು ನಮ್ಮ ದೇಶದ ವಿಸ್ತೀರ್ಣ ನೋಡಿದಾಗ ಐದು ಪರ್ಸೆಂಟ್ ಮಾತ್ರ ಆಕ್ರಮಿಸಿರುವ ಪ್ರದೇಶ ಪಶ್ಚಿಮ ಘಟ್ಟ. ನಿಮಗೆ ತೊಂಬತ್ತೈದು ಪರ್ಸೆಂಟ್ ಜಾಗ ನಾವು ಬಿಟ್ಕೊಟ್ಟಾಗ ಐದು ಪರ್ಸೆಂಟ್ ಅಷ್ಟು ಜಾಗನ ನಮ್ಮ ಮಕ್ಕಳಿಗೆ ನೀವು ಬಿಟ್ಕೊಡಕ್ಕೆ ಸಾಧ್ಯ ಇಲ್ವೇ? ಪಶ್ಚಿಮ ಘಟ್ಟದಲ್ಲಿ ಹುಟ್ಟುವ ನೂರಾರು ನದಿಗಳಿಂದ ಇಡೀ ದಕ್ಷಿಣ ಭಾರತಕ್ಕೆ ನಮಗೆ ವಾಟರ್ ಸೆಕ್ಯೂರಿಟಿ ಆಗ್ತಾ ಇದೆ. ಆ ನೀರಿನ ಭದ್ರತೆ, ಸುಭದ್ರತೆ ಇರೋದ್ರಿಂದ ಆಹಾರದ ಸುಭದ್ರತೆ ನಮ್ಮಲ್ಲಿ ಆಗ್ತಾ ಇದೆ. ಅದನ್ನು ಅರಿತುಕೊಂಡು ನಾವು ಸಂರಕ್ಷಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಅದನ್ನ ನಾವು ಸಂರಕ್ಷಿಸಬೇಕಾಗಿದ್ರೆ ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ನಾವು ಐಡೆಂಟಿಫೈ ಮಾಡಿ ಅದಕ್ಕೆ ಸಂರಕ್ಷಣೆ ಮಾಡಲೇಬೇಕಾಗಿದೆ. ಪರಿಸರ ಸೂಕ್ಷ್ಮ ಪ್ರದೇಶ ಅಂದರೆ ನದಿಗಳ ಉಗಮ ಪ್ರದೇಶ ಇರಬಹುದು, ಮತ್ತೆ ಎಲ್ಲಿ ಅಬಂಡೆಂಟ್ ಕಾಡುಗಳಿದೆಯೋ, ಸ್ಥಳೀಯ ಪ್ರಭೇದ ಕಾಡುಗಳಿದೆಯೋ, ನೈಸರ್ಗಿಕ ಸಂಪತ್ತುಗಳಿದೆಯೋ ಆ ಪ್ರದೇಶಗಳು ಪರಿಸರ ಸೂಕ್ಷ್ಮ. ನಾವು ಪರಿಸರ ಸೂಕ್ಷ್ಮ ಪ್ರದೇಶವನ್ನು ನಾವು ಸಂರಕ್ಷಿಸದೆ ಹೋದ್ರೆ ನಾವು ಒಂದು ದುರಂತಕ್ಕೆ ಎಡೆ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ದೇಶದ ಅಭಿವೃದ್ಧಿ ನೆಪದಲ್ಲಿ ನಮ್ಮ ಮಕ್ಕಳಿಗೆ ನೀರನ್ನು ಕೊಡೋದ್ರಲ್ಲಿ ನಾವು ವಿಫಲರಾಗ್ತೀವಿ. ನಮ್ಮ ಮಕ್ಕಳ ಆರೋಗ್ಯದಲ್ಲಿ ಏರ್ಪೇರಾಗೋದಕ್ಕೆ ನಾವು ಕಾರಣರಾಗ್ತೀವಿ. ಅದನ್ನು ನಾವು ತಡೆಗಟ್ಟಬೇಕಾದ್ರೆ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಕೆಲವೊಮ್ಮೆ ನಾವು ಖಾರವಾಗಿ ಮಾತಾಡಬೇಕಾಗಿದೆ. ಅದನ್ನು ಸರ್ಕಾರದವ್ರು ಅರ್ಥಕೊಂಡು ಪರಿಸರ ಸೂಕ್ಷ್ಮ ಪ್ರದೇಶನ ನಾವು ಸಂರಕ್ಷಣೆ ಮಾಡಬೇಕಾಗಿದೆ. ಎರಡನೇದು, ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿರುವ ಕಾಡುಗಳ ಬಗ್ಗೆ ನೀವು ನೋಡಿದಾಗ ಕಾಡುಗಳು ಅಲ್ಲಿರುವ ಗಿಡ ಮರಗಳು ಮಾಡ್ತಾ ಇರೋ ಕೆಲಸಗಳ ಬಗ್ಗೆ ನೀವು ಮೌಲ್ಯಮಾಪನ ಮಾಡಿ, ಅವು ಏನು ಕೆಲಸ ಮಾಡ್ತಾ ಇದ್ದಾವೆ, ಅದರಿಂದ ಏನು ಅನುಕೂಲ ಅಂತ. ನಾವು ನಮ್ಮ ಅಭ್ಯಾಸದ ಪ್ರಕಾರ ಒಂದು ಲಕ್ಷದ ಅರವತ್ತು ಸೆಂಟಿಮೀಟರ್ ಚದರ ಇರುವ ಪಶ್ಚಿಮ ಘಟ್ಟ ಜಿಲ್ಲೆಯಲ್ಲಿರುವ ಕಾಡುಗಳಿಂದ ದಿ ಇದುವರೆಗೂ ಅಲ್ಲಿರುವ ಮರಗಳಲ್ಲಿ ಎಷ್ಟು ಇಂಗಾಲದ ಡೈಆಕ್ಸೈಡ್ ಶೇಖರಣೆ ಆಗಿದೆ ಅದು ನೋಡಿದಾಗ it amounts to hundred billion rupees. ನೂರು ಬಿಲಿಯನ್ ರೂಪಾಯಿಯಷ್ಟು ಮೌಲ್ಯದ ಇಂಗಾಲದ ಇದನ್ನ ನಮ್ಮ ಅಟ್ಮಾಸ್ಫಿಯರ್ ತೆಗೆದು ಶೇಖರಣೆ ಮಾಡ್ಕೊಂಡಿದೆ. ಅವು ಕೆಲಸ ಮಾಡ್ತಾವೆ. ಈಗ ನೀವು ಒಂದು ಗಂಟೆ ಕೆಲಸ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀರ. ನಮ್ಮ ಕಾಡು ನಿತ್ಯ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದೆ, ಸತತವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಭೂಮಿ ಇದಾದ ಆದಾಗ್ಲಿಂದ. ಅದಕ್ಕೆ ನಮ್ಮ ಮೌಲ್ಯದ ಇದನ್ನ ಮಾಡಿ ನಾವು ಸಂರಕ್ಷಣೆ ಮಾಡಬೇಕಾಗಿ ನಮ್ಮ ಕರ್ತವ್ಯ ಅಲ್ವಾ? ಈಗ ಆ ಇದು ಪ್ರತಿ ವರ್ಷ ಎಷ್ಟು ಇಂಗಾಲದ ಡೈಆಕ್ಸೈಡ್ ಹೀರುತ್ತೆ ಅಂತ ನೋಡಿದ್ರೆ it's about thirty three thousand million the ಇದು giga, it's a gigagram. See, ಇದುವರೆಗೂ ಎಷ್ಟು ಶೇಖರಣೆ ಆಗಿರ್ಬೋದು ಅಂತ ನೋಡಿದಾಗ one point four million gigagram. Gigagram ಅಂದರೆ ton, million ton, one point four million ton ಅಷ್ಟು ಶೇಖರಣೆ ಆಗಿದೆ. ಪ್ರತಿ ವರ್ಷ ಮೂವತ್ತ್ಮೂರು ಸಾವಿರ ಗಿಗಾಗ್ರಾಮ್ ಅಷ್ಟು ಶೇಖರಣೆ ಆಗ್ತಾ ಇದೆ. ಅದು ತಂಜ ನಿಮ್ಮ ತ್ರಿವೇಂದ್ರಮಲ್ಲಿ ಇರ್ಬೋದು, ಕೊಚ್ಚಿನಲ್ಲಿ ಇರಬಹುದು, ಮತ್ತೆ ಮಂಗಳೂರು ಇರ್ಬೋದು, ಅಲ್ಲೆಲ್ಲ ಆಗ್ತಾ ಇರೋ ಉತ್ಪನ್ನ ಆಗ್ತಾ ಇರೋ ಉಷ್ಣವರ್ಧಕ ಅನಿಲಗಳಿರ್ಬೋದು, ಕಾರ್ಬನ್ ಡೈಆಕ್ಸೈಡು, the ಇಂಗಾಲದ ಡೈಆಕ್ಸೈಡು ಮತ್ತೆ ಮೀಥೇನು, ಇಂಥ ಇದನ್ನೆಲ್ಲ ಹೀರ್ಕೊಳ್ಳೋ ಸಾಮರ್ಥ್ಯ ನಮ್ಮ ಕಾಡುಗಳಿಗಿದೆ. ಕಾಡುಗಳು ಮಾಡ್ತಾ ಇರೋ ಕೆಲಸಗಳಿಂದ ನಮಗೆ ನೀರು ಸಿಗ್ತಾ ಇದೆ. ನಮ್ಮ ಈಗ ಹವಾಮಾನ ವೈಪರೀತ್ಯ ಆಗೋ ಸಮಯದಲ್ಲಿ ಉಷ್ಣವರ್ಧಕ ಅನಿಲಗಳನ್ನ ಕಡಿಮೆ ಮಾಡಿ ನಮಗೆಲ್ಲ ಅನುಕೂಲ ಮಾಡ್ತಾ ಇರೋ ಕಾಡನ್ನ ಹಾಳು ಮಾಡಕ್ ಹೋದ್ರೆ ಇದು ಕಾಳಿದಾಸನ ಪೂರ್ವಾಶ್ರಮದ ದುರಂತವೇ ಅಲ್ವೇ? ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ.